Hi friends, welcome back to my channel Revathi Kannada vlogs. Friends, ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ವೆಡ್ಡಿಂಗ್ ಆ್ಯನಿವರ್ಸರಿ ಡಿಸೆಂಬರ್ 31. ನೀವೆಲ್ಲ ಅನ್ಕೋಬೋದು, ಡಿಸೆಂಬರ್ 31 ಮದುವೆ ಆಗತ್ತಾ ಅಂದರೆ ಧನುರ್ಮಾಸದಲ್ಲಿ ಅಥವಾ ಈ ಶೂನ್ಯ ಮಾಸದಲ್ಲಿ ಯಾರೂ ಸಹ ಮದುವೆಗಳನ್ನು ಕಾರ್ಯಕ್ರಮಗಳನ್ನು ಇಟ್ಕೊಳ್ಳೋದಿಲ್ಲ, ಹೇಗೆ ಅಂತ ಹೇಳಿ ನೀವು ಅನ್ಕೋಬೋದು. ಫ್ರೆಂಡ್ಸ್, ನಮ್ಮದು ಲವ್ ಮ್ಯಾರೇಜು. ಕೆಲವು ಅನಿವಾರ್ಯ ಕಾರಣಗಳಿಂದ ಈ ಡೇಟಿಗೆ ನಾವು ಮದುವೆ ಆಗಬೇಕಾಯಿತು. ಫ್ರೆಂಡ್ಸ್, ಏನು ಅಂತೇಳಿ ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಚಾನಲಿಗೊಂದು ಲೈಕ್ ಕೊಡಿ, ನನ್ನ ವಿಡಿಯೋಗೆ ಲೈಕ್ ಕೊಡಿ. ಫ್ರೆಂಡ್ಸ್, ನಾನು ಮಾಡಿರೋಂಥ ತಪ್ಪನ್ನು ನೀವು ಯಾರೂ ಮಾಡಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮದು ಲವ್ ಮ್ಯಾರೇಜು. ನಾನು ಇದುವರೆಗೂ ನನ್ನ RG tailoring ಕ್ಲಾಸಲ್ಲಿ ಹೇಳಿರಲಿಲ್ಲ. ನನಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಒಬ್ಬನು ಸೆಕೆಂಡ್ PUC, ಒಬ್ಬನು 10th. Friends, December 31 ಡೇಟಿಗೆ ನಾನು ಮದುವೆಯಾಗಿ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸಿದೆ. ಅದು ನನಗೆ ಗೊತ್ತಾಗುವಾಗ ತುಂಬ ವರ್ಷವೇ ಕಳೆದೋಯ್ತು. ಅಂದರೆ ಏನೂ ಸಹ ಇಂಪ್ರೂವ್ಮೆಂಟೇ ಆಗ್ತಿರಲಿಲ್ಲ. ಮದುವೆ ಆದಮೇಲೆ ಚೆನ್ನಾಗಿರಬೇಕು, ನಾವು ಚೆನ್ನಾಗಾಗಬೇಕು, ಸ್ವಂತ ಮನೆ ಕಟ್ಟಬೇಕು, ಮಕ್ಕಳನ್ನೆಲ್ಲ ಚೆನ್ನಾಗಿ ಓದಿಸ್ಬೇಕು, ಇಂಪ್ರೂವ್ಮೆಂಟ್ ಆಗಬೇಕು ಅಂಥೇಳಿ ಒಂದು ಆಸೆಗಳನ್ನು ಇಟ್ಕೊಂಡಿರ್ತೀವಿ. ಆದರೆ ತುಂಬ ವರ್ಷಗಳ ಕಾಲ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸಿ ನಂತರ ನಮಗೆ ಆಗ್ತಾನೇ ಇಲ್ಲ ಅನ್ನುವಾಗ ನಮ್ಮಪ್ಪ ಜಾತಕ ಒಯ್ದು ಕೇಳಿಸಿದಾಗ ಹೇಳಿದ್ರು, ಇವರ ಮದುವೆ ಡೇಟ್ ಅನ್ನೋದು ಅಷ್ಟೊಂದು ಚೆನ್ನಾಗಿಲ್ಲದ ಕಾರಣ ಇವರು ಇಷ್ಟೊಂದು ಸಾಂಸಾರಿಕ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸಿದ್ದಾರೆ ಅಂತ ಹೇಳಿದ ಮೇಲೆ ನಾವು ಈ ಡಿಸೆಂಬರ್ 31 ಮತ್ತು ಮದುವೆ ಆಗಾಗಿದೆ, ಚೇಂಜ್ ಮಾಡೋದಕ್ಕೆ ಆಗಲ್ವಲ್ಲ, ಹಾಗಾಗಿ ಈ ದಿನ ನಾವು ಒಂದು ಸ್ವಲ್ಪ ಪೂಜೆಗೆ ಜಾಸ್ತಿ ಮಹತ್ವ ಕೊಟ್ಟು ಪೂಜೆಗಳನ್ನು ಮಾಡಿಸ್ತೀವಿ. ಇದರಿಂದಾದರೂ ಸ್ವಲ್ಪ ನಮ್ಮ ಸಾಂಸಾರಿಕ ಜೀವನ ಚೆನ್ನಾಗಿರಲಿ ಅಂದ್ಬಿಟ್ಟು. ಫ್ರೆಂಡ್ಸ್, ಡಿಸೆಂಬರ್ 31ನೇ ತಾರೀಕು ನಮ್ಮ ಮದುವೆ ಡೇಟು. ನನಗೆ ತುಂಬ ವರ್ಷಗಳ ನಂತರ ಗೊತ್ತಾದಾಗ ಅಂದ್ಕೊಂಡೆ, ಯಾಕೆ ಈ ರೀತಿ ಡೇಟನ್ನು ಒಬ್ಬರು ಭಟ್ರು ಇಟ್ಕೊಟ್ಟಿರೋದು, ಈ ಡೇಟನ್ನು ಇಟ್ಕೊಟ್ರು, ಯಾಕೆ ನಮಗೆ ಈ ರೀತಿ ಕಷ್ಟಗಳೆಲ್ಲ ಆಯಿತು ಅಂತ ಯೋಚನೆ ಮಾಡುವಾಗ ಅದು ಡಿಸೆಂಬರ್ 31 ಆಗಿತ್ತು. ಫ್ರೆಂಡ್ಸ್, ಈ ಟೈಮಲ್ಲಿ ಯಾರೂ ಸಹ ಫಂಕ್ಷನ್ಗಳನ್ನು ಮಾಡೋದಿಲ್ಲ, ಅಂದರೆ ಮದುವೆ ಶುಭ ಕಾರ್ಯಗಳನ್ನು ಅಷ್ಟಾಗಿ ಮಾಡ್ತಾ ಇರಲ್ಲ. ಏನು ಮಾಡೋಕ್ಕೂ ಆಗಲ್ಲ, ನಮ್ಮ ಮದುವೆ ಆಗೋಗಿತ್ತು. ನಮಗೆ ತಪ್ಪು ಅಂತ ಗೊತ್ತಾಗುವಾಗ ಸುಮಾರು ವರ್ಷಗಳೇ ಕಳೆದೋಗಿತ್ತು ಫ್ರೆಂಡ್ಸ್. ಆದರೆ ಇವಾಗ ನಾವು ಚೆನ್ನಾಗೇ ಇದ್ದೀವಿ. ಆದರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕಡಿಮೆನೇ ಇದೆ ನಮಗೆ. ಏನೇ ಕೆಲಸ ಮಾಡಿದ್ರೂ ಅಷ್ಟಾಗಿ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಸಮಸ್ಯೆಗಳಂತೂ ಇದ್ದೇ ಇದೆ. ಯಾಕಂದರೆ ನಮ್ಮ ಮದುವೆ ಆಗಿರೋಂತಹ ಡೇಟು ಡಿಸೆಂಬರ್ 31 ಇದೆ. ಫ್ರೆಂಡ್ಸ್ ನೋಡಿ, ಇವತ್ತು ನಾವು ಬೆಳಗ್ಗೆನೇ 3 ಗಂಟೆಗೆ ಎದ್ಬಿಟ್ಟು ಮನೆಯಲ್ಲಿ ಕೆಲಸಗಳನ್ನೆಲ್ಲ ಮುಗಿಸಿ ನಾನು ಪೂಜೆನ ಮಾಡಿಬಿಟ್ಟು ನಾನು ಈಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಅಂದರೆ ಪೂಜೆ ನಮ್ಮದೇ ಕೊಟ್ಟಿದ್ವಿ, ಮತ್ತು ಎಲ್ಲ ದೇವಸ್ಥಾನಕ್ಕೂ ಹೂವನ್ನು ತರಿಸಿದ್ದೆ ನಾನು. ಎಲ್ಲ ದೇವಸ್ಥಾನಗಳಿಗೂ ಕೊಡ್ಬರಬೇಕಿತ್ತು. ಅಂದರೆ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ, ಮಾರಿಕಾಂಬ ದೇವಸ್ಥಾನ ಮತ್ತು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೂಗಳನ್ನು ಕೊಟ್ಟು ಮತ್ತು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ತುಳಸಿಯನ್ನು ಕೊಟ್ಟು ಪೂಜೆನ ಮಾಡಿಸ್ಕೊಂಡ್ಬಂದ್ವಿ. ಫ್ರೆಂಡ್ಸ್, ಈಗ ನಾನು ಮನೇಲಿ ಪೂಜೆ ಮಾಡಿ ಟೈಮ್ ಬಂದುಬಿಟ್ಟು 4 ಗಂಟೆ ಆಗಿತ್ತು. ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು 5 ಗಂಟೆಗೆ ಆಂಜನೇಯ ದೇವಸ್ಥಾನಕ್ಕೆ ಹೋದ್ವಿ. ನಾವು ಮದುವೆ ಆಗೋ ಟೈಮಲ್ಲಿ ನನ್ನ ಅಪ್ಪ ಅಮ್ಮ ಆಗಿರ್ಬೋದು, ನಮ್ಮ ಮನೆಯವ್ರ ಅಪ್ಪ ಅಮ್ಮ ಆಗಿರ್ಬೋದು, ನಮ್ಮ ಮದುವೆಗೆ ಒಪ್ಪಿರಲಿಲ್ಲ. ತುಂಬ ವರ್ಷಗಳ ನಂತರ ನಮ್ಮ ಮದುವೆನ ಒಪ್ಕೊಂಡಿದ್ದು. ಯಾರೇ ನಾನು ಹೇಳ್ತೀನಿ, ಅಪ್ಪ ಅಮ್ಮಂಗೆ ವಿರೋಧವಾಗಿ ಪ್ರೀತಿ ಮಾಡಿ ಮದುವೆ ಆಗಬೇಡಿ. ಯಾಕಂದರೆ ಅದರಿಂದ ನಿಜವಾಗ್ಲೂ ನಾವು ಕಷ್ಟನ ಅನುಭವಿಸ್ತೀವಿ ಅಂತ ಹೇಳಿ ನನಗೆ ಗೊತ್ತಾಗಿದೆ. ಆದರೆ ಗೊತ್ತಾಗೋ ಟೈಮಿಗೆ ತುಂಬ ವರ್ಷಗಳೇ ಕಳೆದೋಗಿತ್ತು. ಆದರೆ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಾವು ಪ್ರೀತಿ ಮಾಡ್ತಾಯಿದ್ದೀವಿ ಅಂದಾಗ ಆ ಟೈಮಲ್ಲಿ ನಾವು ಯಾರು ಹೇಳಿದ್ದು ಸಹಿತ ಕೇಳೋದಿಲ್ಲ. ಫ್ರೆಂಡ್ಸ್, ನನ್ನ ಮದುವೆ ಟೈಮಲ್ಲಿ, ನನ್ನ ಮದುವೆ ದಿವಸ ನಮ್ಮಮ್ಮ ಇಡೀ ದಿವಸ ಅಂದರೆ ಮದುವೆ ಆಗಲಿವರೆಗೂ ಸಹಿತ ಅಳ್ತಾನೇ ಇದ್ದರು. ನಂಗೆ ಅವಾಗ ಅನ್ನಿಸ್ತಾ ಇತ್ತು, ಯಾಕಮ್ಮ ಈ ರೀತಿ ಅಳ್ತಾರೆ, ನಾನು ಮದುವೆ ಆಗ್ತಿದ್ದೀನಿ ಅಂತೇಳಿ ಅವ್ರು ಖುಷಿ ಪಡಬೇಕಲ್ವಾ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಳ್ತಿದ್ದೆ. ಆದರೆ ಅವರು ಮದುವೆ ದಿನ ಪೂರ್ತಿ ಅತ್ತರು. ನನಗೆ ನಾನು ಪ್ರೀತಿಸಿದವ್ರನ್ನೇ ಮದುವೆ ಆಗ್ತೀನಿ ಅನ್ನೋದೊಂದು ಖುಷಿ ಇತ್ತಲ್ವ, ನನಗೆ ಹಾಗಾಗಿ ಅಷ್ಟೊಂದು ಅಳು ಬಂದಿರಲಿಲ್ಲ ಅವತ್ತು. ಆದರೆ ನೆಕ್ಸ್ಟ್ ಡೇಯಿಂದನೇ ನನಗೆ ಹೇಗೆ ಜವಾಬ್ದಾರಿ ಅಂದರೆ ಏನು, ನಮ್ಮಮ್ಮ ಫೀಲಿಂಗ್ ಏನು ಅಂತೇಳಿ ನಂಗೆ ನೆಕ್ಸ್ಟ್ ಡೇಯಿಂದನೇ ಅರ್ಥ ಆಗ್ತಾ ಹೋಯಿತು. ಆದರೆ ಫ್ರೆಂಡ್ಸ್, ನಾನು ಹೇಳೋದು, ಅಪ್ಪ ಅಮ್ಮನ ಮನಸ್ಸಿಗೆ ನೋವು ಮಾಡಿ ಯಾರೂ ಸಹಿತ ಪ್ರೀತಿಸಿ ಮದುವೆ ಆಗಬೇಡಿ. ನೀವು ಪ್ರೀತಿಸಿ ಇರೋದೇ ನಿಜ ಆದರೆ ಅಪ್ಪ ಅಮ್ಮನ ಎರಡೂ ಕಡೆ ಇರೋ ಅಪ್ಪ ಅಮ್ಮನ ಒಪ್ಪಿಸ್ಬಿಟ್ಟು ಮದುವೆ ಆಗಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ವರ್ಷಗಳಾದಮೇಲೆ ನಮಗೆ ಗೊತ್ತಾಯಿತು, ಈ ರೀತಿ ನಾವು ಮದುವೆ ಆಗಬಾರ್ದಿತ್ತು, ವಿರೋಧದಿಂದ ಮದುವೆ ಆಗಬಾರ್ದಿತ್ತು, ಎಲ್ಲರನ್ನೂ ಒಪ್ಪಿಸ್ಬಿಟ್ಟು ಮದುವೆ ಆಗಬೇಕಿತ್ತು. ಇಲ್ಲ ಅಂತಂದರೆ ನಾವೇ ಬೇರೆ ಆಗಿ ನಾವು ಅಪ್ಪ ಅಮ್ಮ ಹೇಳಿದ್ದ ಹುಡುಗನ ಅಥವಾ ಹುಡುಗಿನ ಮದುವೆ ಆಗಿ ಇರಬೇಕಿತ್ತು ಅಂತ ಅನ್ನಿಸ್ತು. ಆದರೆ ಫ್ರೆಂಡ್ಸ್, ಇವಾಗ ನನ್ನ ಗಂಡನ ಮನೆ ಫ್ಯಾಮಿಲಿಯವರು ನನಗೆ ಅಷ್ಟೇ ಆಸೆ ಮಾಡ್ತಾರೆ, ಎಲ್ಲರೂ ಸಹಿತ ಮನಸ್ಪೂರ್ವಕವಾಗಿ ಒಪ್ಕೊಂಡಿದ್ದಾರೆ. ಆದರೆ ಏನು ಮಾಡೋದು, ನಮ್ಮ ಹಣೆಯಲ್ಲಿ ಬರೆದಿರೋದೇ ಅದಲ್ವಾ, ಇವರೇ ಮದುವೆ ಆಗಬೇಕು ಅಂತ ಇತ್ತು. ಎಲ್ಲರ ವಿರೋಧದಿಂದ ಮದುವೆ ಆದ್ವಿ. ಆದರೆ ಈಗ ಚೆನ್ನಾಗಿದ್ದೀವಿ, ನಾವು ದುಡಿದ್ಬಿಟ್ಟು ನಾವು ತಿಂತಾಯಿದ್ದೀವಿ. ಆದರೆ ನಾನು ಹೇಳೋದು, ನನಗೆ ಇವಾಗ ಅನಿಸೋದು, ಯಾರಾದರೂ ಲವ್ ಮಾಡಿ ಮದುವೆ ಆಗ್ತಿದ್ದಾರೆ ಅಂತಂದರೆ ಅವ್ರು ತಪ್ಪು ಮಾಡ್ತಾಯಿದ್ದಾರೆ, ಅವ್ರ ಅಪ್ಪ ಅಮ್ಮನ ಮನಸ್ಸು ನೋವು ಮಾಡಿ ಮದುವೆ ಆಗಬಾರ್ದು ಅಂಥೇಳಿ ಅನ್ನಿಸ್ತಾ ಇರುತ್ತೆ. ಆದರೆ ಆ ವಯಸ್ಸು ಕೇಳೋದ್ರಲ್ಲಿ ಇರೋದಿಲ್ಲ, ಅವರು ಮದುವೆ ಆಗ್ತಾರೆ. ಫ್ರೆಂಡ್ಸ್, ನಾವು ಮದುವೆ ಆಗಿರೋ ದೇವಸ್ಥಾನ ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ನಾವು ಮದುವೆ ಆಗೋ ಟೈಮಲ್ಲಿ ಚಿಕ್ಕದಾಗಿ ಇತ್ತು. ಈಗ ದೇವಸ್ಥಾನ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಈಗ ಒಂದು 4-5 ವರ್ಷ ಆಯಿತು. ದೇವಸ್ಥಾನ ಆಗ ಪುಟ್ಟದಾಗಿತ್ತು.
18 ವರ್ಷ ಆಯಿತು ನಾವು ಇದೇ ದೇವಸ್ಥಾನದಲ್ಲಿ ಮದುವೆ ಆಗಿ. ಆ ಪರಮಾತ್ಮ ನಮ್ಮನ್ನು ಕೈ ಬಿಟ್ಟಿಲ್ಲ, ನಮ್ಮನ್ನು ಕಾಪಾಡ್ತಾ ಬಂದಿದ್ದಾರೆ. ಇನ್ನೂ ಮುಂದೆ ನಮ್ಮ ಮಕ್ಕಳಿಗಾಗಿರ್ಬೋದು, ನಮ್ಮ ಫ್ಯಾಮಿಲಿಗಾಗಿರ್ಬೋದು ಕಾಪಾಡ್ತಾ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಆ ಪರಮಾತ್ಮನ ಹತ್ರ ಬೇಡ್ಕೊಳ್ಳೋದು, ನಿನ್ನ ಸೇವೆ ಮಾಡ್ತಾ ನಾನು ಇಲ್ಲೇ ನಿನ್ನ ಹತ್ರನೇ ಮನೆ ಮಾಡಬೇಕು, ಇಲ್ಲೇ ಇರಬೇಕು, ನಮಗೊಂದು ಸ್ವಂತ ಮನೆ ಕೊಡು ಅಂತ ನಾನು ಯಾವಾಗಲೂ ತಾಯಿ ಅಮ್ಮ ಮಾರಿಕಾಂಬೆ ಹತ್ರ, ಆಂಜನೇಯ ಸ್ವಾಮಿ ಹತ್ರ ನಾನು ಕೇಳ್ಕೊಳ್ತಾ ಇರ್ತೀನಿ. ಫ್ರೆಂಡ್ಸ್, ನೋಡೋಣ ನಾವು ಎಲ್ಲಿ ಮನೆ ಮಾಡ್ತೀವಿ, ಎಲ್ಲಿ ಇರ್ತೀವಿ ಅಂತ ಗೊತ್ತಿಲ್ಲ. ಆದರೆ ನಾವು ಎಲ್ಲಿ ಮನೆ ಮಾಡ್ತೀವಿ, ಎಲ್ಲಿ ಇರ್ತೀವಿ ಅಂತ ನಾನು ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ಈಗ ಸದ್ಯ ನಾವು ಬಾಡಿಗೆ ಮನೆಯಲ್ಲೇ ಇದ್ದೀವಿ. ಪರಮಾತ್ಮ ಎಲ್ಲಿ ನಮಗೆ ಅಂತೇಳಿ ಜಾಗ ಬರೆದಿದ್ದಾನೋ ಅಲ್ಲೇ ಸಹ ಇರೋಕ್ಕಾಗೋದು. ನಾವು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಹೊರಟ್ವಿ. ಸುಮಾರು 7:30 ಆಗಿತ್ತು. ಪೂರ್ತಿ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಮನೆ ಹೋಗುವಷ್ಟೊತ್ತಿಗೆ ಎಲ್ಲ ದೇವಸ್ಥಾನಗಳಿಗೂ ಹೂವು ಕೊಟ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆನ ಇಟ್ಟಿದ್ವಿ. ನಮ್ಮ ಊರಿನ ಮಾರಿಕಾಂಬ ದೇವಸ್ಥಾನ ಹೊರಗಡೆಯಿಂದ ವ್ಯೂ ಹೀಗಿದೆ ಫ್ರೆಂಡ್ಸ್, ನೋಡಿ. ಈ ದೇವಸ್ಥಾನನೂ ಅಷ್ಟೇ, ನಾವು ಮದುವೆ ಆಗೋ ಟೈಮಲ್ಲಿ ತುಂಬ ಚಿಕ್ಕದಾಗಿ ಪುಟ್ಟದಾಗಿ ಇತ್ತು. ಈಗ ತುಂಬ ಇಂಪ್ರೂವ್ಮೆಂಟ್. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು, ಇನ್ನು ಮನೆಗೆ ಹೋಗಬೇಕಿತ್ತು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ಭಜನೆಯನ್ನು ಪೂರ್ತಿ ಕೇಳಿ. ಜೈ ಶ್ರೀರಾಮ್.
ಜಯ ಜಯ ರಾಮ ಜಯ ರಘುರಾಮ ಜಯ ಜಯ ಶ್ರೀರಾಮ. ಬಿಲ್ಲು ಬಾಣ ಧರಿಸಿದಂತ ಕೋದಂಡ ರಾಮ, ಕೋದಂಡ ರಾಮ, ಕೋದಂಡ ರಾಮ. ಬಿಲ್ಲು ಬಾಣ ಧರಿಸಿದಂತ ಕೋದಂಡ ರಾಮ, ಕೋದಂಡ ರಾಮ, ಕೋದಂಡ ರಾಮ. ಸೀತೆಯ ಕದ್ದೊಯ್ದ ರಾವಣನ ಕೊಂದ, ಸೀತೆಯ ಕದ್ದೊಯ್ದ ರಾವಣನ ಕೊಂದ, ಒಂದೇ ಬಾಣದಲ್ಲಿ ತಾಟಕಿಯ ಕೊಂದ, ಒಂದೇ ಬಾಣದಲ್ಲಿ ತಾಟಕಿಯ ಕೊಂದ. ಭಕ್ತರ ಹೃದಯದಲ್ಲಿ ನಮ್ಮ ರಾಮನು ವಾಸಿಸಿದ, ಭಕ್ತರ ಹೃದಯದಲ್ಲಿ ನಮ್ಮ ರಾಮನು ವಾಸಿಸಿದ. ರಾಮ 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 ಜಯ ಜಯ ರಾಮ ರಾಮ ರಾಮ, ರಾಮ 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 ಜಯ ಜಯ ರಾಮ ರಾಮ ರಾಮ, ಜಯ ಜಯ ರಾಮ ಜಯ ರಘುರಾಮ ಜಯ ಜಯ ಶ್ರೀರಾಮ, ಜಯ ಜಯ ರಾಮ ಜಯ ರಘುರಾಮ ಜಯ ಜಯ ಶ್ರೀರಾಮ. ಬಿಲ್ಲು ಬಾಣ ಧರಿಸಿದಂತ ಕೋದಂಡ ರಾಮ, ಕೋದಂಡ ರಾಮ, ಕೋದಂಡ ರಾಮ. ಬಾಣ ಧರಿಸಿದಂತ ಕೋದಂಡ ರಾಮ, ಕೋದಂಡ ರಾಮ, ಕೋದಂಡ ರಾಮ. ಒಂದೇ ಏಟಿನಲ್ಲಿ ಶಿವಧನುಸ್ಸನ್ನು ಮುರಿದ, ಒಂದೇ ಏಟಿನಲ್ಲಿ ಶಿವಧನುಸ್ಸನ್ನು ಮುರಿದ. ಹನುಮನ ಹೃದಯದಲ್ಲಿ ನಮ್ಮ ರಾಮನು ವಾಸಿಸಿದ, ಹನುಮನ ಹೃದಯದಲ್ಲಿ ನಮ್ಮ ರಾಮನು ವಾಸಿಸಿದ. ಪುರಂದರ ವಿಠಲನಲ್ಲಿ ನಮ್ಮ ರಾಮನು ಕಾಣಿಸಿದ, ಪುರಂದರ ವಿಠಲನಲ್ಲಿ ನಮ್ಮ ರಾಮನು ಕಾಣಿಸಿದ. ರಾಮ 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 ಜಯ ಜಯ ರಾಮ ರಾಮ ರಾಮ, ರಾಮ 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 ಜಯ ಜಯ ರಾಮ ರಾಮ ರಾಮ. ಜಯ ಜಯ ರಾಮ ಜಯ ರಘುರಾಮ ಜಯ ಜಯ ಶ್ರೀರಾಮ, ಜಯ ಜಯ ರಾಮ ಜಯ ರಘುರಾಮ ಜಯ ಜಯ ಶ್ರೀರಾಮ. ಬಿಲ್ಲು ಬಾಣ ಧರಿಸಿದಂತ ಕೋದಂಡ ರಾಮ, ಕೋದಂಡ ರಾಮ, ಕೋದಂಡ ರಾಮ. ಬಿಲ್ಲು ಬಾಣ ಧರಿಸಿದಂತ ಕೋದಂಡ ರಾಮ, ಕೋದಂಡ ರಾಮ, ಕೋದಂಡ ರಾಮ, ಕೋದಂಡ ರಾಮ, ಕೋದಂಡ ರಾಮ.
ಸರ್ವಮಂಗಳ.